ತೊಲಗಲಿ ತೊಲಗಲಿ, ರೈತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ. ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ಪಕ್ಷಾತೀತವಾಗಿ ಎಲ್ಲ ರೈತರು ಸೇರಿ ಹೋರಾಟವನ್ನು ಹಮ್ಮಿಕೊಳ್ಳಲಿ. ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ಪಕ್ಷಾತೀತವಾಗಿ ಎಲ್ಲ ರೈತರು ಸೇರಿ ಹೋರಾಟವನ್ನು ಬೇಕೇ ಬೇಕು.
ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ. ಅಯ್ಯಯ್ಯೋ, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಪಟ್ಟಣ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗೆ.
ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ.
ಇಡೀ ಇತಿಹಾಸದಲ್ಲಿ ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ರೈತ ಸಂಘಟನೆ ಮುಖಾಂತರ ಪಟ್ಟಣ ಪಂಚಾಯತನ್ನ ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪಡಿಸಿ ಪಂಚಾಯತನ್ನ ಮಾಡಬೇಕಂತ ಹೇಳಿ ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ಹೋರಾಟಕ್ಕೆ ಇವತ್ತು ನಾವು ಕೈ ಹಾಕಿದ್ದೇವೆ. ಬಂಧುಗಳೇ, ನಮಗೆ ಹೋರಾಟದ ಕಿಚ್ಚು ಕಮ್ಮಿ ಆಗಿದೆ. ಹೋರಾಟ ಯಾವ ರೀತಿ ಇರಬೇಕಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಭಾಗದ ರೈತರು ಯಾವ ಹೋರಾಟಕ್ಕೆ ಇಳಿತಾರೆ ಅದು 100ಕ್ಕೆ 100 ಸಕ್ಸಸ್ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಆ ತಲೆ ನಮ್ಗೆ ಇರ್ಬೇಕು.
ಸದಾಶಿವ ಪಡೂರಿ ಹೇಳಿದಾಗೆ ಪಟ್ಟಣ ಪಂಚಾಯತ್ ಆದರೆ ನಮಗೇನೋ ಅನುದಾನ ಬರ್ತದೆ, ನಮಗೇನೋ ವಿಶೇಷ ಸೌಲಭ್ಯ ಸಿಗ್ತದೆ, ದೊಡ್ಡ ರೀತಿಯ ಕೆಲಸ ಆಗ್ತದೆ ಹೇಳಿ ನಮ್ಮ ಅಭಿಪ್ರಾಯ. ಅದಕ್ಕೆ ನಾವೇನು ಆವಾಗ ದೊಡ್ಡ ವಿರೋಧ ಮಾಡ್ಲಿಕ್ಕೆ ಹೋಗಿಲ್ಲ. ಆದರೆ ಪಟ್ಟಣ ಪಂಚಾಯತ್ ಆದ ಮೇಲೆ ನಮಗೆ ಗೊತ್ತಾಯ್ತು, ಇದೊಂದು ಮರುಭೂಮಿ ಅಂತೇಳಿ. ಇಲ್ಲಿ ಬೆಳೀಲಿಕ್ಕೂ ಸಾಧ್ಯ ಇಲ್ಲ, ಇರ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ನಮ್ಮ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ನಮಗೆಲ್ಲ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು, ಈ ಪಟ್ಟಣ ಪಂಚಾಯತಿಯಿಂದ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಯಾರು ಮನೆ ಕಟ್ಟಲಿಕ್ಕಿಲ್ಲ, ಯಾರು ಮದುವೆ ಮಾಡ್ಬೇಕಂದ್ರೆ ಸಾಲ ಮಾಡ್ಬೇಕಾದಿಲ್ಲ, 94C ಇಲ್ಲ, ಮನೆ ಇಲ್ಲ, SC ST scheme ಇಲ್ಲ, ಏನೂ ಇಲ್ಲಿ 5 ವರ್ಷಗಳ ಕಾಲ ಖಾಲಿ ಪಟ್ಟಣ ಪಂಚಾಯತಲ್ಲಿ ಅವ್ರ ನೌಕರರಿಗೆ ಸಂಬಳ ಮಾತ್ರ ಸಿಗ್ತದೆ ಬಿಟ್ಟರೆ ಇದರಿಂದ 5 ರೂಪಾಯಿ ಇವತ್ತು ಜನರಿಗೆ ಅವರು ದೂರ ಇರ್ತಕ್ಕಂಥ ಕೆಲಸ ಇವತ್ತಾಗಿದೆ. ಅದರ ಜೊತೆಗೆ ಒಳ್ಳೆ ಕೆಲಸ, ಯಾಕಂದ್ರೆ ಗ್ರಾಮ ಪಂಚಾಯತ್ ಅವರಿಗೆ ನೌಕರರಿಗೆ ಸಂಬಳ ಕಮ್ಮಿ, ಈ ಪಟ್ಟಣ ಪಂಚಾಯತ್ ಇದ್ದ ಸೌಕರ್ಯ ಸಂಬಳ ಜಾಸ್ತಿ. ಅದ್ರ ಜೊತೆಗೆ ಏನ್ ಮಾಡ್ಬೇಕಂದ್ರೆ ಮತ್ತು ನಮಗೆ ಸಮಸ್ಯೆ ಏನಂದ್ರೆ 100 ರೂಪಾಯಿ ಟ್ಯಾಕ್ಸ್ 1000 ರೂಪಾಯಿ ಟ್ಯಾಕ್ಸ್ ಆಗಿದೆ ಇವತ್ತು. 1000 ರೂಪಾಯಿ ಟ್ಯಾಕ್ಸ್ ಅನ್ನು ಕಟ್ಟತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆದ್ರಿಂದ ನಾನೀಗ ಜಿಲ್ಲಾಡಳಿತಕ್ಕೆ ಹೇಳ್ತಾ ಇದ್ದೇನೆ, ನಾನು ಇನ್ನೊಂದು ತಾಸು ಒಳಗೆ ಜಿಲ್ಲಾಡಳಿತದ ಅಥವಾ DC ಅಥವಾ ಜಿಲ್ಲಾಡಳಿತ ಇಲ್ಲಿ ಒಳಗೆ ಬರದೇ ಇದ್ರೆ ನಮ್ಮ ತಾಲೂಕು ಕಚೇರಿ ಒಳಗೆ ಮುತ್ತಿಗೆ ಹಾಕ್ತೇವೆ. ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನಾವು ಕಾರಣ ಅಲ್ಲ. ನೋಡಿ, ನೀವು ನಮ್ಮನ್ನ ಜೈಲಿಗೆ ಬೇಕಾದ್ರೆ ಹಾಕಿ, ಎಲ್ಲ ಬೇಕಾದ್ರೆ ಇಡಿ, ನಾವು 4-5 ದಿವಸ ಇರ್ಲಿಕ್ಕೆ ರೆಡಿ ಇದ್ದೇವೆ. ಪಟ್ಟಣ ಪಂಚಾಯತ್ ತೊಲಗುವವರೆಗೆ ನಮ್ಮ ಹೋರಾಟ ಅದು ನಿರಂತರವಾಗಿರ್ತದೆ. ಇವತ್ತು ಇಲ್ಲಿ ಹೋರಾಟ ಮಾಡಿದ್ದೇವೆ, ಇನ್ನೊಂದು ವಾರದಲ್ಲಿ DC ಕಚೇರಿಗೆ ಹೋಗ್ತೇವೆ, ಅಲ್ಲಿ ಹೋಗ್ತೇವೆ. ಇನ್ನೊಂದು 15 ದಿವಸ ಬಿಟ್ಟರೆ ಸೀದಾ ವಿಧಾನಸೌಧಕ್ಕೆ ಹೋಗ್ತೇವೆ. ನೆನ್ಪಿಟ್ಕೊಳ್ಳಿ ಮಾತ್ರ. ಇದು 100ಕ್ಕೆ 100. ನಾವು ಈ ಹೋರಾಟಕ್ಕೆ ಕಾಲಿಡುವಾಗಲೇ ಬಹಳ ಜಾಗ್ರತೆಯಿಂದ ಕಾಲಿಟ್ಟಿದ್ದೇವೆ. ಯಾಕಂದ್ರೆ ನಾನೀಗ ನಿಮ್ಗೆ ನಾನು ಪಂಚಾಯತ್ ಮಾಡಿ ಕೊಡ್ತೇನೆ, ನಾನು 100ಕ್ಕೆ 100 ನಾನು ಬರೋದಿಲ್ಲ. ಆದ್ರೆ ನಿಮ್ಮೆಲ್ಲರ ಹೋರಾಟ ಇದ್ರೆ, ನಿಮ್ಮೆಲ್ಲರ ಒಂದು ಕೆಚ್ಚಿದ್ರೆ ನಮ್ಮ ಹೋರಾಟಗಳು ಒಳ್ಳೇದಾಗ್ಬೋದು, ಅದು ಸಕ್ಸಸ್ ಆಗ್ಬೋದು. ಅದು ಆ ಹೋರಾಟ ಸಕ್ಸಸ್ ಆಗ್ಲಿಕ್ಕೆ ಅದು ನಿಮ್ಮವರ ವ್ಯವಸ್ಥೆಯಲ್ಲಿದೆ ಇವತ್ತು. ಆದ್ರಿಂದ ನಾನು ಹೇಳ್ತೇನೆ, ಇವತ್ತು ಯಾರು ಇವತ್ತು ಸಭೆ ಆಗಿದೆ, ಬರುವ ಸೋಮವಾರದಿಂದ ನೋಡಿ ನಾನು ಹೇಳ್ತೇನೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಇನ್ನೂ ಚುನಾವಣೆ ವ್ಯವಸ್ಥೆ ಬರುವವರೆಗೆ ನಾವು ಯಾವುದೇ ರಾಜಕೀಯ ಪಕ್ಷದ ಸಭೆಗಳಿಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗುವುದಿಲ್ಲ ಅನ್ನುವಂಥದ್ದನ್ನು ಬರುವೆ.
ಯಾರು ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜನತಾದಳ ಇರಲಿ, ಕಮ್ಯುನಿಸ್ಟ್ ಇರಲಿ, ನಾವು ನಿರ್ಣಯ ಮಾಡ್ಕೊಳ್ಬೇಕು. ನಮಗೆ ನ್ಯಾಯ ಸಿಗುವವರೆಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ರಾಜಕೀಯ ಚಟುವಟಿಕೆಗಳಿಗೆ ನಾವು ಹೋಗುವುದಿಲ್ಲ ಅಂತ ಹೇಳಿ ಎಲ್ಲ ಪ್ರಮಾಣ ಮಾಡಿಬಿಡಿ. ಪ್ರಮಾಣ ಪ್ರಮಾಣ ಮಾಡಿ, ಪ್ರಮಾಣ ಮಾಡಿ, ಎಲ್ಲರೂ ಪ್ರಮಾಣ ಮಾಡಿಬಿಡಿ. ನಾವು ಹೋಗುವುದಿಲ್ಲ, ನಾವು ಹೋಗುವುದಿಲ್ಲ, ನಾವು ಹೋಗುವುದಿಲ್ಲ. ಮತ್ತೆ ಇನ್ನೂ ಒಂದಿದೆ ನಮ್ದು. ನಾಳೆ ಸೋಮವಾರ ನಂತರ ಇಲ್ಲೇ ಮುಗಿಯುವುದಿಲ್ಲ. ಇದೇ ನಮ್ಮ ತಹಸೀಲ್ದಾರ್ ಕಚೇರಿಯ ಎದುರುಗಡೆ ಟೆಂಟ್ ಹಾಕ್ತೇವೆ, ಟೆಂಟ್ ಹಾಕ್ತೇವೆ. ಪ್ರತಿ ದಿವಸ ಪ್ರತಿಭಟನೆ. ಯಾಕೆ, ಯಾವ ರೀತಿ ಪ್ರತಿಭಟನೆ? ಅಲ್ಲಲ್ಲ, ಒಂದೊಂದು ಊರಿಂದ, ಈಗ ಹೊಸೂರಿಂದ ಶುರು ಮಾಡ್ತೇವೆ. ಹೊಸೂರಿನವರಿಗೆ ಫಸ್ಟ್ ಚಾನ್ಸ್ 100 ಜನ ಅವರು ಒಂದು ದಿವಸ ಕೂತ್ಕೊಳ್ಳೋದು. ತೂದಳ್ಳಿ, ಕಿಸ್ಮತಿ, ಗೋಣಿಬೇದವರು ಒಂದು ದಿವಸ ಕೂತ್ಕೊಳ್ಳೋದು. ಅತ್ತೇಳಿ, ಚತ್ಕಲ್ಲು, ಆಮದಿಯವರು ಒಂದು ದಿವಸ ಕೂತ್ಕೊಳ್ಳೋದು. ಹೀಗೆ ನಿರಂತರವಾಗಿ 2 ತಿಂಗಳ ಹೋರಾಟವನ್ನು ಮಾಡ್ತೇವೆ. ನೀವೇನು ಹೆದರಿಕೆ ಮಾಡಿ, ಬೆಳಿಗ್ಗೆ ಒಂದು ಸಾಯಂಕಾಲ ಹೋಗೋದು, ಒಳ್ಳೆ ಒಳ್ಳೆ ಕಾಫಿ, ಒಳ್ಳೆ ಊಟ ಅದೆಲ್ಲ ಅರೇಂಜ್ಮೆಂಟ್ ಮಾಡುವ, ನಮ್ಮ ರೈತರ ಬಾಬಾತಿ ಹಿಡ್ಕೊಂಡು ಬರುವ, ಮನೆಯಿಂದ ಬರುವತ್ತಿಗೆ ಒಳ್ಳೊಳ್ಳೆ ಊಟ ಹಿಡ್ಕೊಂಡು ಬಂದು ಒಂದು ದಿವಸ ಕೂತ್ಕೊಳ್ಳೋ. ನಾವೇ ಯಾವುದಕ್ಕೂ ನಾವು ಹೆದರಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಹೋರಾಟಕ್ಕೆ ನಾವೆಲ್ಲರೂ ರೆಡಿ ಆಗ್ಬೇಕಾಗಿದೆ. ಒಂದ್ ದಿವಸ ಮಾತಾಡಿದ್ರೆ ಖಂಡಿತವಾಗಿ ಅದು ಸಾಕಾಗ್ಲಿಕ್ಕಿಲ್ಲ. ಅದರಿಂದ ಇವತ್ತೇ ನಿರ್ಣಯ ಮಾಡ್ತೇವೆ. ಬರುವಾರ ತಹಸೀಲ್ದಾರ ಕಚೇರಿ ಎದುರಿಗೆ ಯಾವ್ದಾದ್ರು 2 ತಿಂಗಳಿಗೆ ಬೇಕಾಗುವಷ್ಟು ದೊಡ್ಡ ಮಟ್ಟದ ಚಪ್ಪರವನ್ನು ಹಾಕ್ತೇವೆ. ಇಲ್ಲಿ ಪ್ರತಿ ದಿನ ಒಂದೊಂದು ಊರಿನವರು 100 100 ಜನ ಬಂದು ಕೂತ್ಕೊಳ್ಬೇಕು, 100 100 ಜನ. ಆದ್ರಿಂದ ಅಂದ್ರೆ ಆ ಕಿಚ್ಚ ಅಂತಕ್ಕಂಥದ್ದು ಒಂದು ಸಂಘಟನೆಯ ಪರಿವಾರ ಆಗಬೇಕು. ಅದರ ಜೊತೆಗೆ ಇನ್ನೊಂದು ವಿನಂತಿಯನ್ನ ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ, ನಮ್ಮ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ. ಇದಕ್ಕೆ ನ್ಯಾಯ ಕೊಡದೇ ಇದ್ದಲ್ಲಿ ಇನ್ನೊಂದು 15 ದಿವಸ ಬಿಟ್ಟು ನಾವು ಬರೀ ಶಾಲ್ ಮಾತ್ರ ಹಾಕಿ ಬರ್ತಿಲ್ಲ. ಕಳೆದ ಒಂದ್ಸಲ ವಿದ್ಯುತ್ತಿನ ಪ್ರತಿಭಟನೆ ಮಾಡೋದು ಮಾಡಿದ್ದೇವೆ, ಒಂದು 25 ಜನ ವಿಷದ ಬಾಟ್ಲಿ ಹಿಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇನ್ನು 15 ದಿವಸ ಬಿಟ್ಟು ಬರುವಾಗ ಪ್ರತಿಯೊಬ್ಬನ ಕೈಯಲ್ಲಿ ವಿಷದ ಬಾಟ್ಲಿ ಹಿಡ್ಕೊಂಡು ನಾವು ಇಲ್ಲಿ ಒಳಗೆ ಕೂತ್ಕೊಳ್ತೇವೆ ಬೇಕಾದ್ರೆ. ಮತ್ತೆ ಜೀವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಮನುಷ್ಯರಿಗೆ ಜೀವನವೇ ಮುಖ್ಯ. ನಮಗೆ ಬೇಡ ಇರ್ತಕ್ಕಂಥ ಜನರೇ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರು, ಇವತ್ತು ತಕ್ಕಸೆ ಇರ್ಬೋದು, ಹೊಸರೆ ಇರ್ಬೋದು, ಮೂಟಿಗೆದ್ದೆ ಇರ್ಬೋದು, ಚಂದನ ಇರ್ಬೋದು, ಆಲಂಬೇರ್ ಇರ್ಬೋದು, ಕಲ್ಮಕ್ಕಿ ಇರ್ಬೋದು, ಸೂರ್ಕಂತ ಇರ್ಬೋದು, ಬಾಡ ಇರ್ಬೋದು, ಕತ್ತಬೇರ್ ಇರ್ಬೋದು, ನೀರೋಡಿ ಇರ್ಬೋದು, ಗಂಗನಾಡು ಇರ್ಬೋದು, ಕ್ಯಾರ್ತೂರ್ ಇರ್ಬೋದು, ಬೆಳಗೊಡ್ಡು ಇರ್ಬೋದು, ಕೊಳಹಳ್ಳಿ ಇರ್ಬೋದು, ಒಣಕೊಂಡ್ಲಿ ಇರ್ಬೋದು, ದೇವಪ್ಪನಹಳ್ಳಿ ಇರ್ಬೋದು, ಕೂದಳ್ಳಿ ಇರ್ಬೋದು, ಅದೇ ಥರ ಸಾರಕ್ಕಿ ಇರ್ಬೋದು, ಅತ್ಯಾಡಿ ಇರ್ಬೋದು, ನಾಗರಬಕ್ಕಿ ಇರ್ಬೋದು, ಪಂಜಳ್ಳಿ ಇರ್ಬೋದು, ಗುಂಜಳ್ಳಿ ಇರ್ಬೋದು, ಕೊಂಡ್ಲೆ ಇರ್ಬೋದು, ಜೋಗೂರು ಇರ್ಬೋದು, ಹೊಸೂರು ಇರ್ಬೋದು, ಅದೇ ರೀತಿಯಲ್ಲಿ ಪಡುವರಿ ಇರ್ಬೋದು, ಬೇರೆ ಬೇರೆ ತಾಳಪಟ್ಟಿ ಇರ್ಬೋದು, ಬೊಂಬೆ ಇರ್ಬೋದು. ಈ ಥರದ ಎಲ್ಲ ಭಾಗಗಳಲ್ಲಿರ್ತಕ್ಕಂಥ ಗ್ರಾಮೀಣ ಜನರಿಗೆ ಇದು ನ್ಯಾಯವನ್ನು ದೊರಕಿಸಬೇಕಾದಂಥ ಅವಶ್ಯಕತೆ ಹೊಂದಿದೆ. ಇವತ್ತು ನಾನು ನಿನ್ನೆ ಬೆಳಿಗ್ಗೆ ಬೈಂದೂರು ಪೇಟೆಯಲ್ಲಿ ಸಂಚಾರ ಮಾಡುವಾಗ ಅಲ್ಲಿ ಅಂಗಡಿಯವರು ಹೇಳಿದ್ರು, ಪಟ್ಟಣ ಪಂಚಾಯತ್ ಹಳ್ಳಿಯರಿಗೆ ಮಾತ್ರ ಬೇಡ ಮರೆ, ನಮಗೂ ಬೇಡ ಮರೆ, ಇಲ್ಲಿಗೂ ತೆಗೆದಕ್ಕೆ ಮರೆ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ ಕೇಳಿದ್ರೆ, 5 ಸೆನ್ಸಲ್ಲಿ ಮನೆ ಕಟ್ಟೋಕೆ ನಾವು ಹೋದ್ರೆ 3 ಸೆನ್ಸನ್ನ ನಾವು ಪಂಚಾಯತಿಗೆ ಕೊಡ್ಬೇಕು, 2 ಸೆನ್ಸ್ ಮನೆ ಕಟ್ಟಬೇಕು. ಬೇಡ ಮತ್ತು 3 ಸೆನ್ಸ್ ಅವರಿಗೆ, ಮತ್ತೆ ರಸ್ತೆ ಇಲ್ಲ ಅಂದ್ರೆ ಮನೆ ಕಟ್ಟೋಕ್ಕಿಲ್ಲ. ಕನ್ವರ್ಷನ್ ಆಗಿದೆ ಅಂದ್ರೆ ಸಾಲ ಮಾಡ್ಕೊಂಡಿಲ್ಲ, ಸಾಲ ಮಾಡ್ಕೊಂಡಿದ್ರೆ ಮನೆ ಮಾಡ್ಕೊಂಡಿಲ್ಲ, ಮದುವೆ ದುಡ್ಡಿಲ್ಲ ನಮ್ಮ ಹತ್ರ. ಕನ್ವರ್ಷನ್ ಆಗಿದ್ರೆ ಮನೆ ಮೇಲೆ ಸಾಲ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ದೊಡ್ಡ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಇದು ಬಗೆಹರಿದೇ ಇದ್ರೆ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅಧಿಕಾರಿಗಳೇ, ಇವತ್ತು ಜಿಲ್ಲಾಧಿಕಾರಿಗಳ ಮನವಿಯನ್ನು ಮಾಡ್ತಾ ಇದ್ದಾರೆ, ನೀವೆಲ್ಲಾದ್ರೂ ಇವತ್ತು ನಮ್ಮ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಾಗಿ ನೀವು ಆಲೋಚನೆ ಮಾಡ್ತಾ ಇದ್ರೆ, ಈಗ ಸಂಬಂಧಪಟ್ಟಾಗೆ ನೀವು ಇದ್ರ ಬಗ್ಗೆ ನೀವು ನಿರ್ಧಾರ ತಗೊಳ್ತಾ ಇದ್ರೆ ರೈತರ ಆತ್ಮಹತ್ಯೆ ಆಗುವಂತೂ ಖಂಡಿತ ನಾವೆಲ್ಲರೂ ಆತ್ಮಹತ್ಯೆಗೆ ಹೋಗಬೇಕಾಗ್ತದೆ. ರೈತರ ಆತ್ಮಹತ್ಯೆ ಕಾಣಬೇಕಾಗ್ತದೆ. ರೈತ ಯಾವಾಗ ಸಾಲದಿಂದ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಈ ಹಳ್ಳಿಗೆ ಗ್ರಾಮೀಣ ಪ್ರದೇಶಗಳಿಗೆ ತಾವೇನು ಇವತ್ತು ಪಟ್ಟಣ ಪಂಚಾಯತ್ ಹೇರಿದ್ದೀರಿ, ಖಂಡಿತವಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನುವಂಥ ಸಂದೇಶವನ್ನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದ್ರಿಂದ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಇವತ್ತು ನಮ್ಮ ಪೊಲೀಸಿನ ಸಿಬ್ಬಂದಿ ಇದ್ದಾರೆ, ಅದೇ ರೀತಿಯಲ್ಲಿ ತಾಲೂಕಿನಲ್ಲಿ ತಹಸೀಲ್ದಾರ್ ಇದ್ದಾರೆ. ನೀವು ಸುಮ್ಮನೆ ಕೂತ್ಕೊಳ್ಬೇಡಿ. ಬಿಸಿಲು ಏರ್ದಾಗೆ ನಮ್ಮ ಪಿತ್ತ ಏರ್ತಾ ಹೋಗ್ತದೆ ಕಣ್ರಿ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ನಾವೇನೋ ಇಲ್ಲಿ ಬಂದು ಕೊಟ್ಟುಕೊಂಡು ನೀವೇನೋ ಕಾಗದ ಪತ್ರ ತಗೊಂಡು ಹೋಗಿ ನಾವು ಬಂದವರಲ್ಲ. ನಮ್ಮ ಕಾಗದ ಪತ್ರ ಇಲ್ಲಿ ಅಗತ್ಯ ಇಲ್ಲ. ಮನವಿಯನ್ನು ಕೊಡುವುದಿಲ್ಲ, ಮನವಿ ಕೊಡುವುದಿಲ್ಲ. ಯಾಕೆ ಕೇಳಿದ್ರೆ ಕೆಲವರಿಗೆ ಅಭ್ಯಾಸ ಆಗಿದೆ, ಈಗ ಮನವಿ ಪತ್ರ ಕೊಡು. ಅದಕ್ಕೆ ನಾವು ಬೆಳಿಗ್ಗೆ ನಿರ್ಧಾರ ಮಾಡಿದ್ದೇನೆ, ಮನವಿಯನ್ನು ಕೊಡುವುದಿಲ್ಲ, ಯಾವುದೇ ಕಾರಣಕ್ಕೂ ಮನವಿಯನ್ನು ಕೊಡುವುದಿಲ್ಲ. ನಮ್ಮ ಸ್ವರವೇ ಸರ್ಕಾರಕ್ಕೆ ಹೋಗಬೇಕು, ನಮ್ಮ ಸ್ವರವೇ ಜಿಲ್ಲಾಧಿಕಾರಿಗಳಿಗೆ ಹೋಗಬೇಕು. ಆದ್ರಿಂದ ಇಮಿಡಿಯೇಟ್ ಆಗಿ ಒಂದು ಅರ್ಧ ಗಂಟೆ ಇರ್ತದೆ, ಅರ್ಧ ಗಂಟೆ ಮೇಲೆ ಮತ್ತೆ ಇಲ್ಲೇನಾದರೂ ಅನಾಹುತ ಆದರೆ, ಸಂಭವಿಸಿದ್ರೆ ಅದಕ್ಕೆ ನಾವು ಕಾರಣಕರ್ತರಲ್ಲ. ನಾವು ಹೇಳಿದ್ದೇವೆ. ಯಾಕಂದ್ರೆ ನಮ್ಮ ಮನವಿಯನ್ನು ತಗೊಳ್ಳಿಕ್ಕೆ ತಾಲೂಕು ಅದು ಇವತ್ತು AC ಮಟ್ಟದ ಆಡಳಿತ ಇರ್ಬೋದು ಅಥವಾ DC ಮಟ್ಟದ ಆಡಳಿತ ಇರ್ಬೋದು, ಅವ್ರು ಬಂದು ಮನವಿಯನ್ನು ತಗೊಳ್ಬೇಕು. ಇಲ್ಲೇ ಇದ್ದಲ್ಲಿ ನಾವು ತಹಸೀಲ್ದಾರ್ ಕಚೇರಿ ಒಳಗೆ ನುಗ್ತೇವೆ. ನೀವು ಲಾಠಿ ಚಾರ್ಜ್ ಮಾಡೋದಿಲ್ಲ, ನೀವು ಲಾಠಿ ಚಾರ್ಜ್ ಮಾಡಿದ್ರೆ ಮಾತ್ರ ನಮ್ಮ ಕರ್ನಾಟಕ ಸುದ್ದಿ ಆಗ್ತದೆ, ಇಲ್ಲಿ ಸುದ್ದಿ ಆಗುದಿಲ್ಲ.
ನೀವು ಲಾಠಿ ಚಾರ್ಜ್ ಮಾಡಿ, ನೀವು ಲಾಠಿ ಚಾರ್ಜ್ ಮಾಡಿ ನಮ್ಮನ್ನ ಬೆರೆಸಿ, ನಮ್ಮನ್ನ ಹೊಡೀರಿ, ನಮ್ಮನ್ನ ಜೈಲಿಗೆ ತಗೊಂಡು ಹಾಕಿ, ನಮಗೇನು ಬೇಜಾರು. ಆದ್ರೆ ನೀವೆಲ್ಲಾದ್ರೂ ಅರ್ಧ ಗಂಟೆ ಒಳಗೆ ನನಗೆ ಸರಿಯಾದ ಉತ್ತರ ಬರ್ದೇ ಇದ್ರೆ ನಾವೆಲ್ಲ ಮಾಡಿದ್ದೇವೆ, ನಿಮ್ಗೆ ಗೊತ್ತಿದೆ, ನಾವು ಒಳಗೆ ನುಗ್ಗರೆ ಮತ್ತೆ ಬೇರೆ ರೀತಿ ಅನಾಹುತ ಆಗ್ತದೆ, ದೊಡ್ಡ ಅನಾಹುತ, ಬಿಡುವುದೇ ಇಲ್ಲ. ಮತ್ತೆ ನಾವು ಯಾರಿಗೆ ಸಿಕ್ಕೋರಲ್ಲ, ನಾವು ಹುಟ್ಟು ಹೋರಾಟಗಾರರು, ಹುಟ್ಟು ಹೋರಾಟಗಾರರು. ಮತ್ತೆ ಎಂಥ ದೊಡ್ಡ ಸಮಸ್ಯೆ ಬಂದರೂ ಅದನ್ನ ಜಯಿಸುವಂತ ಶಕ್ತಿ ನಮಗೆ ದೇವರು ಕೊಟ್ಟಿದ್ದಾರೆ, ದೇವರು ಕೊಟ್ಟಿದ್ದಾರೆ ನಮಗೆ, ದೇವರು ನಮ್ಗೆ ಕೊಟ್ಟಿದ್ದಾರೆ. ನಮಗೆ ಹೇಳಲ್ಲ, ನಾವು 30-35 ವರ್ಷಗಳಿಂದ ರಾಜಕಾರಣವನ್ನ ಮಾಡ್ಕೊಂಡು ಬಂದವರು. ಇವತ್ತು ಹಳ್ಳಿ ಭಾಗದಲ್ಲಿ ಹೇಳ್ತಾರೆ, ನೀವೆಲ್ಲ ಇದ್ದೀರಿ ಮಾರ್ರೆ, ಎಂತಕ್ಕೆ ಮಾರ್ರೆ ಕೆಂಡ ಮಗ, ನಮಗೂ ಬೇಜಾರಾಗ್ತದೆ. ಅಂದ್ರೆ ಹಳ್ಳಿ ಮನೆಯವರು ನಾವು ಹೇಳ್ದಾಗೆ ಓಟ್ ಹಾಕಿದ್ದಾರೆ, ನಾವು ಹೇಳ್ದಲ್ಲಿ ಬಂದಿದ್ದಾರೆ, ಅವರಿಗೆ ನ್ಯಾಯ ಕೊಡೋಕ್ಕಾಗಿದ್ರೆ ಬೇರೆ, ಮತ್ತೆ ನಾವೇ ಯಾಕೆ ನಾವು ನಮ್ಮ ರಾಜಕಾರಣ ಯಾಕೆ? ರಾಜಕಾರಣಕ್ಕೆ ಬೇಕಾದ್ರೆ ರಾಜೀನಾಮೆ ಬೇಕಾದ್ರೆ ಕೊಟ್ಬಿಡುವ, ರಾಜಕೀಯ ಬೇಡ ನಮಗೆ. ಅದರಿಂದ ಸ್ವಲ್ಪ ನೀವೆಲ್ಲ ಬಿಸಿಲಾಗಿದ್ದವರೆಲ್ಲ ಇಲ್ಲಿ ತಂಪಿಗೆ ಬನ್ನಿ, ತಂಪಿಗೆ ಬನ್ನಿ. ಯಾಕೆ ಕಂಡ್ರೆ ಯಾರು ಹೋಗ್ಬಾರ್ದು. ಯಾಕೆಂದ್ರೆ ನೀವು ಹೋದ್ರೆ ಇಲ್ಲಿ ಪಟ್ಟ ಇಲ್ಲಿ ಗ್ರಾಮ ಪಂಚಾಯತ್ ಮಾಡ್ಲಿಕ್ಕೆ ನಿಮ್ದೇ ಹೋರಾಟ, ಮಹಿಳೆಯರ ಹೋರಾಟ, ನೀವಿರ್ಬೇಕು ಮಟ್ಟಿಗೆ, ನೀವಿಲ್ಲದೆ ಆಗಲ್ಲ. ಆದ್ರಿಂದ ತಾವೆಲ್ಲ ಈ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಆದ್ರಿಂದ ಬಂದಿರತಕ್ಕಂಥ ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಮಗೆ AC ಮಟ್ಟದ DC ಮಟ್ಟದ ಬರಬೇಕು. ಬಾರದೇ ಇದ್ರೆ ನಾವು ಮಿನಿ ವಿಧಾನಸಭೆ ಒಳಗೆ ನುಗ್ತೇವೆ. ಅದರಿಂದ ಇಮಿಡಿಯೇಟ್ ಆಗಿ ಕರ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ನಾವೆಲ್ಲರೂ ಕೆಲವರು ಕೋರ್ಟಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ನಾನು ಕೂಡ ಇದೇ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹಿಂದಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ವಿದ್ಯಾಕುಮಾರಿ ಮೇಡಮ್ ಅವರ ಜೊತೆ ವಿಷವನ್ನ ಕುಡಿ, ವಿಷವನ್ನ ಕುಡಿತೇನೆ ಅನ್ನೋ ಮಟ್ಟಕ್ಕೆ ಹೋರಾಟವನ್ನ ಮಾಡಿ ನ್ಯಾಯವನ್ನ ಬೇಡಿದ್ರೆ ಅಲ್ಲೂ ನಮಗೆ ಕೂಡ ನ್ಯಾಯವನ್ನ ಸಿಕ್ಕಿಲ್ಲ. ಈ ಸರ್ಕಾರಕ್ಕೂ ಕೂಡ ಈಗಾಗಲೇ ಚಿಕ್ಕಮಗಳೂರಿನಲ್ಲಿ ಒಂದು 9 ಹಳ್ಳಿಗಳನ್ನ ಸೇರಿ ಪಟ್ಟಣ ಪಂಚಾಯತಿಯನ್ನ ಮಾಡಿದ್ದಾರೆ. ನಮ್ಮದು ಕೂಡ 11 ಪ್ರದೇಶವನ್ನು ಗುರುತಿಸಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟರು ಕೂಡ ನಮಗೆ ಇದುವರೆಗೂ ನ್ಯಾಯ ಸಿಗ್ತಾ ಇಲ್ಲ. ಬಂಧುಗಳೇ, ನಾವು ಹೇಳೋದಿಷ್ಟೇ, ಪಟ್ಟಣ ಪಂಚಾಯಿತಿ ಬಂದಿದೆ, ಮೀಸಲಾತಿ ಬಂದಿದೆ ಅಂತ ನೀವು ಹೇಳ್ತಾ ಇರ್ಬೋದು. ನಮಗೆ ಪಟ್ಟಣ ಪಂಚಾಯಿತಿ ಚುನಾವಣೆ ಬೇಡ, ಈ ಚುನಾವಣೆ ಬೇಡವೇ ಬೇಡ, ಈ ಚುನಾವಣೆ ಯಾವುದೇ ಕಾರಣಕ್ಕೂ ಬೇಡ. ಈ ಪಟ್ಟಣ ಪಂಚಾಯಿತಿ ಚುನಾವಣೆ ನೀವೇನಾದ್ರೂ ಮಾಡಿ ನಮ್ಮ ಗ್ರಾಮೀಣ ಪ್ರದೇಶದ ಜನರ ಹತ್ರ ಯಾವುದೇ ಪಕ್ಷ ಇರಲಿ, ಇವತ್ತು ನಮ್ಮ ಮನೆ ಬಾಗಿಲಿಗೆ ಓಟನ್ನು ಕೇಳಕ್ಕೆ ಬಂದ್ರೆ ನಿಮ್ಮನ್ನ ಅಲ್ಲೇ ಕಟ್ಟಿ ಹಾಕಿ ನಮ್ಮ ಪ್ರತಿಭಟನೆಯನ್ನು ತೋರಿಸ್ತೇವೆ. ನಮಗೆ ಯಾವುದೇ ಕಾರಣಕ್ಕೂ ಪಟ್ಟಣ ಪಂಚಾಯಿತಿ ಬೇಡವೇ ಬೇಡ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಕೇಳ್ಬೋದು. ನಮ್ಮ ಬಡ ವಿದ್ಯಾರ್ಥಿಗಳು, ರೈತರ ಮಕ್ಕಳು ಕಷ್ಟಪಟ್ಟು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಕರೆಂಟು ಕೂಡ ಸರಿಯಾದ ಸಂಪರ್ಕ ನಮಗೆ ಕರೆಂಟ್ಗಳಿಲ್ಲ, ಸರಿಯಾದ ನೀರಾವರಿ ವ್ಯವಸ್ಥೆಗಳಿಲ್ಲ. ಮಕ್ಕಳು ಕೂಡ ಮುಂದೊಂದು ದಿನ ನಮ್ಮ ರೈತರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಉದ್ಯೋಗವನ್ನು ಪಡಿತಾ ಇದ್ದಾರೆ. ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಫೈಟ್ ಕೊಡ್ಲಿಕ್ಕೂ ಕೂಡ ನಮ್ಮ ರೈತರ ಮಕ್ಕಳಿಗೆ ಕಷ್ಟ ಆಗ್ತದೆ. ಈ ಎಲ್ಲ ಉದ್ದೇಶದಿಂದ ಮುಂಚಿತಲೂ ಕೂಡ ಈ ಪಟ್ಟಣ ಪಂಚಾಯಿತಿ ಮಾಡಿದ ದಿನದಿಂದಲೂ ಕೂಡ ನಿರಂತರವಾದ ಹೋರಾಟವನ್ನ ನಾನಾ ತರ ನಾಯಕರುಗಳು ತನ್ನದೇ ಪಕ್ಷಾತೀತ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ರೈತ ನಾಯಕರು ಎಲ್ಲರೂ ಕೂಡ ಈ ಗ್ರಾಮೀಣ ಪ್ರದೇಶದ ಕೈ ಬಿಡಬೇಕಂತ ಹೇಳಿ ಪ್ರಾಮಾಣಿಕ ಸಂಸದರು ಕೂಡ ಪ್ರಾಮಾಣಿಕವಾಗಿಯೂ ಕೂಡ ಕೈ ಬಿಡಬೇಕು ಅಂತ ಇಷ್ಟೆಲ್ಲ ಒಕ್ಕೊರಲು ಆಗ್ರಹ ಮಾಡಿದ್ರು ಕೂಡ ರೈತರಿಗಿಂತ ಯಾವ ಸರ್ಕಾರದ ಮೇಲೆ ಇಲ್ಲ. ಇವತ್ತು ರೈತ ಮತ್ತು ಯೋಧ ಇವರಿಬ್ಬರಿಂದಲೇ ಈ ದೇಶ ನಡೀತಾ ಇದೆ. ಯಾವ ಸರ್ಕಾರ ಇವತ್ತು ಈ ದೇಶ ನಡಿಬೇಕಾದ್ರೆ ಒಬ್ಬ ರೈತ ಉಳುಮೆ ಮಾಡಬೇಕು, ಇನ್ನೊಬ್ಬ ನಮ್ಮ ಯೋಧ ದೇಶವನ್ನ ಕಾಯ್ಬೇಕು. ಇವರಿಬ್ಬರು ಇದ್ರೆ ಮಾತ್ರ ಈ ದೇಶ ಒಳ್ಳೆಯ ರೀತಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಹಾಗಾಗಿ ನಾನು ಹೇಳುವಂತ ಮಾತಿಷ್ಟೇ, ನೀವು ಮೀಸಲಾತಿ ಹಾಕೊಂಡ್ಬಂದಿರೋ ಅದು ನಮಗೆ ಬೇಡ, ಪಟ್ಟಣ ಮಧ್ಯದಲ್ಲಿ ಚುನಾವಣೆ ತರ್ತಾ ಇದ್ದೀರೋ ಅದು ನಮಗೆ ಬೇಡ. ಆದ್ರೆ ಗ್ರಾಮೀಣ ಪ್ರದೇಶದ ಎಲ್ಲ ರೈತರು ಇವತ್ತೇ ದೀಪಕ್ ಕುಮಾರ್ ಶೆಟ್ಟಿ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಹೋರಾಟದಲ್ಲಿ ರೈತ ನಾಯಕರ ಎದುರುಗಡೆ ತಾವೆಲ್ಲ ಹೇಳ್ಬೇಕು, ಈ ಚುನಾವಣೆಯನ್ನ ಬಹಿಷ್ಕರಿಸಿಯೇ ಬಹಿಷ್ಕರಿಸುತ್ತೇವೆ. ನಮಗೆ ಚುನಾವಣೆ ಬೇಡ ಸ್ವಾಮಿ, ನಮ್ಮನ್ನ ಕಿತ್ಕೊಂಡು ತಿಂತಾ ಇದ್ದೀರಾ. ಮನೆ ಟ್ಯಾಕ್ಸ್ ಎಷ್ಟು ಎಷ್ಟು ಕಟ್ತಾ ಇದೀವಿ ನಾವು? ದುಡಿಯೋದು 500 ರೂಪಾಯಿ ರೈತರು, ಇಲ್ಲಿ 1000 ರೂಪಾಯಿ ಕಟ್ಟಬೇಕು. 1000 ರೂಪಾಯಿ ಕಟ್ಟಿಲ್ಲ ಅಂದ್ರೆ ವಸೂಲಾತಿ ಟೀಮ್ ಮನೆ ಬಾಗಿಲಿಗೆ ಬರ್ತಾ ಇದೆ. ಇವತ್ತು ರೈತ ಸಾಯ್ತಾ ಇದ್ದಾನೆ. ಹಾಗಾಗಿ ಈ ಪಟ್ಟಣ ಪಂಚಾಯತಿ ಯಾರೇ ಮಾಡಿರ್ಲಿ, ಯಾವುದೇ ಸರ್ಕಾರ ಮಾಡಿರ್ಲಿ, ಈ ನಮ್ಮ ಪಕ್ಕದ ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತರ ಪರವಾಗಿ ದೀಪಕ್ ಕುಮಾರ್ ಶೆಟ್ಟಿ ಅವರು ನಮ್ಮಂತ ಯುವ ಹೋರಾಟಗಾರರಿಗೂ ಪ್ರೋತ್ಸಾಹವನ್ನು ನೀಡಿ ನಿಮ್ಮ ಧ್ವನಿಯನ್ನು ಎತ್ತಿ ಅಂತ ಪ್ರೋತ್ಸಾಹ ಮಾಡಿ ಇವತ್ತು ಸಂಘಟನೆಯನ್ನು ಮಾಡಿದ್ದಾರೆ. ನಾನು ಕೂಡ ಈ ಒಂದು ಹೋರಾಟದಲ್ಲಿ ನಿಮ್ಮೊಂದಿಗಿದ್ದೇನೆ. ನಮಗೆ ಏನೇ ಬರಲಿ, ಒಗ್ಗಟ್ಟಿರಲಿ. ಈ ಪಟ್ಟಣ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಮಾಡುವಂತ ನಮ್ಮ ಹೋರಾಟ ಒಗ್ಗಟ್ಟಿರಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕಿಸಾನ್.
ಉದ್ದೇಶ ಏನು ಅಂತ ಎಲ್ಲರೂ ಈಗ ಗಣೇಶ್ ಪೂಜಾರಿ ಅವರು ಎಲ್ಲರೂ ಹೇಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಬೈಂದೂರು ಪಟ್ಟಣ ಪಂಚಾಯತಿಯಿಂದ ಹಳ್ಳಿಗಾಡು ಪ್ರದೇಶವನ್ನು ಕೈಬಿಟ್ಟು ಅದನ್ನು ಬೇರೆ ಗ್ರಾಮ ಪಂಚಾಯತಾಗಿ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಅದು ಈಡೇರೋ ತನಕ ನಾವೆಲ್ಲರೂ ಒಗ್ಗಟ್ಟಾಗಿ ಪಕ್ಷಭೇದವನ್ನು ಮರೆತು ನಾವು ನಮ್ಮ ರೈತ ಸಂಘದ ಅಧ್ಯಕ್ಷರಾದ ದೀಪಕ್ ಕುಮಾರ್ ಶೆಟ್ಟಿ ಸಂಗಡ ಕೈ ಜೋಡಿಸಿ ಅವರ ಕೈಯನ್ನು ಬಲಪಡಿಸಿ ಈ ಹೋರಾಟವನ್ನ ಅದು ಯಾವುದೇ ಸರಿ ಹೋದರೂ ಅಲ್ಲಿ ತನಕ ಎಲ್ಲರ ಒಂದು ಸಹಕಾರ ಇದರಲ್ಲಿ ಇರಬೇಕು ಅಂತ ಕೇಳ್ತೇನೆ. ಇದು 4-5 ವರ್ಷದಿಂದ ನಾವು ಅನುಭವಿಸಿರುವಂತಹ ಒಂದು ಕಷ್ಟ ಎಷ್ಟಿದೆ ಎಲ್ಲ ಗೊತ್ತಿದೆ. ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರದ ಉದ್ದೇಶ ರೈತರನ್ನ ಕಾಪಾಡಬೇಕು, ರೈತರ ಏಳಿಗೆಗೋಸ್ಕರ ಮಾಡಬೇಕು ಅನ್ನೋ ಒಂದು ಅವರ ಉದ್ದೇಶ ಇರ್ತದೆ. ಆದರೆ ಇಲ್ಲಿ ನಾವು ಬೈಂದೂರಿನ ಈ ಒಂದು ಹಳ್ಳಿಗಾಡು ಪ್ರದೇಶದಿಂದ ಜನರ ಒಂದು ಸಮಸ್ಯೆ ಏನೆಂದರೆ ಎಲ್ಲರಿಂದ ನಾವು ವಂಚಿತರಾಗಿದ್ದೇವೆ ಅಂತ. ನಾವೊಂದು 5 ವರ್ಷ ಹಿಂದೆ ನಾವು ಗಣೇಶ್ ಪೂಜಾರಿ ಎಲ್ಲ ಸೇರ್ಕೊಂಡು, ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿ ಹಾಗೆ ಬೈಂದೂರಿನ ಹಿರಿಯ ನಾಗರಿಕರೆಲ್ಲ ಸೇರ್ಕೊಂಡು DC ಅವರ ಹತ್ರ ಹೋಗಿದ್ದೆ. ನಾವು ಒಂದು 2-3 ಸಲ ನಾವು ಹೋಗಿದ್ದೇವೆ. ಆಗ ನಮ್ಮ ಸನ್ಮಾನ್ಯ ಜಗದೀಶ್ ಅವರು DC ಆಗಿದ್ದರು. ಅವರು ನಮ್ಮಲ್ಲಿ ಹೋದಾಗ ಹೇಳಿದ ಒಂದು ಮಾತು, ಪಟ್ಟಣ ಪಂಚಾಯತಿಯ ಪ್ರಾಮುಖ್ಯತೆ ಬಗ್ಗೆ ಮಾತು ಹೇಳಿದರು. ಅವಾಗ ನಾವು ಅವರ ಹತ್ರ ಒಂದೇ ಒಂದು ಮಾತು ಕೇಳಿದ್ದೇವೆ, ಇಲ್ಲಿ ಬೈಂದೂರು ಪಟ್ಟಣ ಪಂಚಾಯತ್ ಅನ್ನೋದು ಸಿಟಿಯಿಂದ ಅಥವಾ ಪಟ್ಟಣದಿಂದ ಪಶ್ಚಿಮ ಘಟ್ಟ ತನಕ ಒಂದು 20-25 ಕಿಲೋಮೀಟರ್ ತನಕ ದೂರದಲ್ಲಿದೆ ಅಂತ. ಆವಾಗ ಅವರಿಗೆ ಅನಿಸ್ತಾ ಇತ್ತು, ಇಷ್ಟು ದೂರ ಇದೆಯಾ ಅಂತ. ಗಣೇಶ್ ಪೂಜಾರಿ ಅವರು ಇದ್ರು, ಇಷ್ಟು ದೂರ ಇದೆಯಾ ಅಂತ. ಅಂದ್ರೆ ಪಶ್ಚಿಮ ಘಟ್ಟದ ಸುತ್ತಲ ಎಲ್ಲ ಪ್ರದೇಶವು ಈ ಬೈಂದೂರಿನ ಪಟ್ಟಣ ಪಂಚಾಯತ್ ಸೇರಿದೆ ಅಂತ. ಆಗ ಅವರಿಗೆ ಅಂದ್ರೆ ಇದರ ಅರ್ಥ ಏನಂದ್ರೆ ಅವೈಜ್ಞಾನಿಕವಾಗಿ ಇದನ್ನ ಮಾಡಿದ್ದೇವೆ ಅಂತ. ಅದಕ್ಕೋಸ್ಕರ ಇದನ್ನ ಪಟ್ಟಣ ಪಂಚಾಯತ್ ಬೇಕು, ಒಂದು ತಾಲೂಕು ಆದ್ಕೊಂಡ್ರೆ ಡೆವಲಪ್ ಆಗ್ಬೇಕಿದ್ರೆ ಪಟ್ಟಣ ಪಂಚಾಯತ್ ಆ ಪಟ್ಟಣದಲ್ಲಿ ಇರ್ಬೇಕು. ಆದರೆ ನಮ್ಗೆ ತುಂಬಾ ತೊಂದರೆ ಈಗಾಗಲೇ ಗೊತ್ತಿದೆ, ಒಂದು ಕನ್ವರ್ಟ್ ಆಗ್ಬೇಕಿದ್ರೆ ಅಕ್ರಮ ಸಕ್ರಮ ಇದೆ, ಏನೇ ಇದ್ರೆ ರೈತರು ಇದಕ್ಕೆ DC ಆಫೀಸ್ಗೆ ಹೋಗುವಂತ ಒಂದು ಅನಿವಾರ್ಯತೆ ಬಂದಿದೆ. ಈಗ ಒಂದು ಈ ಸೊತ್ತಾಗಿರ್ಲಿ ಏನೇ ಆಗಿರ್ಲಿ, ಅದು 9-1 ಮಾಡ್ಬೇಕಿದ್ರು ಗ್ರಾಮೀಣ ವ್ಯಾಪ್ತಿಯಲ್ಲಿ ನಮ್ಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮನೆ ಮಾಡ್ಬೇಕಿದ್ರೆ, ಒಂದು ಶೆಡ್ ಮಾಡ್ಬೇಕಿದ್ರು ಪ್ರಾಧಿಕಾರದಿಂದ ಅನುಮತಿ ಬೇಕಾಗ್ತದೆ. ನನ್ ತಿಳಿದ ಮಟ್ಟಿಗೆ ಉಡುಪಿ ಜಿಲ್ಲೆಯಲ್ಲಿ ಪ್ರಾಧಿಕಾರ ಒಬ್ಬರೇ ಇದ್ದಾರೆ. ಅವರು ಇಡೀ ಊರು ಇಡೀ ತಾಲೂಕನ್ನ ಇದು ಮಾಡಿ ಬರುವಾಗ ನಮ್ಮಲ್ಲಿ ಬರುವಾಗ ಒಂದು ವರ್ಷ ಆಗ್ತದೆ. ಇಡೀ ಜಿಲ್ಲೆಗೆ ಒಬ್ಬರೇ ಇದ್ದಾರೆ. ಹಾಗೆ ನನಗೂ ಅದನ್ನ ನೋವು ನನಗೆ ಅರ್ಥ ಆಗ್ತಾ ಇದೆ. ಖಂಡಿತವಾಗಿಯೂ ಈ ಹೋರಾಟವನ್ನ ನಾವೆಲ್ಲರೂ ಸೇರಿ ಚಂದ ಕಾಣಿಸಿ ಮಾನ್ಯ DC ಮುಖಾಂತರ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಅಥವಾ ತಹಸೀಲ್ದಾರ್ ಮುಖಾಂತರ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡ್ತಿದ್ದೇವೆ. ಇಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ನಮ್ಮ ಗ್ರಾಮದಲ್ಲಿ ಆಗ್ಬೇಕು, ಗ್ರಾಮ ಪಂಚಾಯತ್ ಆಗ್ಲೇಬೇಕು. ಅದು ಬೇಕಾದ್ರೆ ರೆವೆನ್ಯೂ ಕಟ್ ಮಾಡಿಕೊಂಡು ನಮಗೆ ಬೇರೆ ಒಂದು 2 ಗ್ರಾಮ ಪಂಚಾಯತ್ ಆಗಿ ಮಾಡಿ ನಮ್ಮ ರೈತರ ಸಮಸ್ಯೆಯನ್ನ ಖಂಡಿತವಾಗಿಯೂ ಸರ್ಕಾರ ಅದು ಗಮನದಲ್ಲಿಟ್ಟುಕೊಂಡು ನಮಗೆ ಪರಿಹಾರವನ್ನು ಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
2020 ಆಗಸ್ಟ್ ತಿಂಗಳಿನಲ್ಲಿ ಪಟ್ಟಣ ಪಂಚಾಯತ್ ಆಗಿ ಘೋಷಣೆ ಮಾಡಿದರು. ಆಗ ಏನೇನೋ ಕಾರಣಗಳು, ಅಭಿವೃದ್ಧಿ ಆಗುತ್ತೆ, ತಾಲೂಕು ಕೇಂದ್ರ ಆದ್ರಿಂದ ಪಟ್ಟಣ ಪಂಚಾಯತನ್ನು ಮಾಡಬೇಕು ಅಂತ ಆಗ ಸರ್ಕಾರದಿಂದ ಪ್ರಸ್ತಾವನೆ ತಗೊಂಡು ಅದನ್ನ ಮಾಡಿದ್ರು, ಘೋಷಣೆ ಮಾಡಿದ್ರು. ಪಟ್ಟಣ ಪಂಚಾಯತ್ ಯಾವುದನ್ನು ಮಾಡ್ಬೇಕಂದ್ರೆ ಪಟ್ಟಣವನ್ನು ಸೇರಿಸಿ ಪಟ್ಟಣ ಪಂಚಾಯತ್ ಮಾಡುವುದು ಸರಿ, ಹಳ್ಳಿಗಳನ್ನೆಲ್ಲ ಸೇರಿಸಿ ಪಟ್ಟಣ ಪಂಚಾಯತ್ ಮಾಡುವುದು ಎಷ್ಟು ಸರಿ ಅನ್ನೋದು ಅಧಿಕಾರಿಗಳು ಹೇಳಬೇಕು. ಇದರಲ್ಲಿ ಅಧಿಕಾರಿಗಳ ಪಾತ್ರವೇ ಜಾಸ್ತಿ. ಆಗ ಘೋಷಣೆ ಮಾಡಿ 5 ವರ್ಷ 1 ತಿಂಗಳಾಯ್ತು. ಈಗ 20 ವಾರ್ಡ್ಗಳನ್ನು ಕಟಿಂಗ್ ಮಾಡಿದರು. ನಂತರ ಮಾಜಿ ಶಾಸಕರು ಅದಕ್ಕೆ ವಿರೋಧ ಮಾಡಿ ಅವರು ಮನವಿ ಕೊಟ್ಟು ಅದನ್ನ ಏನು ಹಳ್ಳಿ ಪ್ರದೇಶ ಇದೆ ಅದನ್ನು ಕಟ್ ಮಾಡಿ 11 ವಾರ್ಡ್ಗಳಿಗೆ ಸೀಮಿತಗೊಳಿಸಿ ಮಾಡ್ಬೇಕಂತ ಮಾಡಿ ಸರ್ಕಾರಕ್ಕೆ ಹೋಯ್ತು. ಸೆಕ್ರೆಟರಿ ಲೆವೆಲ್ನಲ್ಲಿ ಹೋದಾಗ ಆ ಸೆಕ್ರೆಟರಿ ಲೆವೆಲ್ ಏನ್ ಹೇಳಿದ್ರು ಅಂದ್ರೆ 11 ವಾರ್ಡು ಮಾಡ್ಲಿಕ್ಕೆ ಬರೋದಿಲ್ಲ, 20 ವಾರ್ಡ್ ಮಾಡ್ಬೇಕು. ಆಯ್ತು, ಕಟ್ಟಿಂಗ್ ಮಾಡೋದ್ರ ಕಟ್ಟಿಂಗ್ ಮಾಡೋಣ, ಉಪ್ಪುಂದ ಗ್ರಾಮ ಪಂಚಾಯತ್ ಅನ್ನು ಸೇರಿಸ್ಕೊಂಡು 20 ಗ್ರಾಮ ಪಂಚಾಯತ್ 20 ವಾರ್ಡ್ಗಳನ್ನಾಗಿ ಮಾಡಿ ಪಟ್ಟಣ ಪಂಚಾಯತ್ ಘೋಷಣೆ ಮಾಡಿ ಅಂದ್ರು. ಆಗ ಇಲ್ಲಿ ಕಟ್ಟಿಂಗ್ ಕೂಡ ನಕ್ಷೆ ಎಲ್ಲ ಆಯ್ತು 20 ವಾರ್ಡ್ ಆಗಿ. ಈ ಕಟ್ಟಿಂಗ್ ಮಾಡಿದ್ದನ್ನು ಬಿಟ್ಟರು. ಇದು 11 ನಗರ ಪ್ರದೇಶದ ವಾರ್ಡನ್ನು ಇಟ್ಕೊಂಡು ಕಟ್ಟಿಂಗ್ ಮಾಡಿ 9 ಉಪ್ಪುಂದ ಸೇರಿಸ್ಕೊಂಡ್ರು. ಉಪ್ಪುಂದ ಗ್ರಾಮ ಪಂಚಾಯತ್ ತೀವ್ರವಾದ ವಿರೋಧ ಮಾಡಿದ್ರು. ಇಲ್ಲಿ ಪಟ್ಟಣ ಪಂಚಾಯತ್ ಮಾಡಿದ್ರಿಂದ ಜನರಿಗೆ ಏನ್ ಸಮಸ್ಯೆ ಆಗಿದೆ ಅನ್ನೋ ಹತ್ತಿರದಲ್ಲೇ ತಿಳ್ಕೊಂಡು ಅವರು ಯಾವುದೇ ಕಾರಣಕ್ಕೆ ನಾವು ಈ ಪಟ್ಟಣ ಪಂಚಾಯತ್ ಒಪ್ಪೋದಿಲ್ಲ, ನಾವು ಗ್ರಾಮ ಪಂಚಾಯತ್ ಆಗಿ ಮುಂದುವರೆದ ಅವರು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ ವಿರೋಧ ವ್ಯಕ್ತಪಡಿಸಿದ್ರು. ನಂತರ ಪುನಃ 11 ವಾರ್ಡನ್ನೇ ಪುನಃ ಕಳಿಸಿದ್ರು. ಆಗ 11 ವಾರ್ಡ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಧಿಕಾರಿಗಳೇ ತೀರ್ಮಾನ, ಇದು ಬೇರೆ ಯಾರು ತೀರ್ಮಾನ ಅಲ್ಲ. 20 ವಾರ್ಡ್ ಪುನಃ ಏನು ಮೊದಲು 20 ವಾರ್ಡ್ ಮಾಡಿದರೆ 3 ಗ್ರಾಮ ಪಂಚಾಯತ್ಗಳು ಸೇರಿ 20 ವಾರ್ಡ್ ಮಾಡಿದರೆ ಅದಕ್ಕೆ ಚುನಾವಣೆ ಅಂತ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ ಈಗ. ಆದ್ರೆ ಇವತ್ತು ಒಂದು ಹೋರಾಟದ ಬಿಸಿಯನ್ನ ನೀವೆಲ್ಲ ತೋರಿಸಿದ್ರಿ. ಅಧಿಕಾರಿಗಳೇ ಒಂದು ಹೇಳುವಂಥದ್ದು, ಈ 11 ವಾರ್ಡ್ ಮಾಡಿ ಕಟ್ಟಿಂಗ್ ಮಾಡಿ ಉಪ್ಪುಂದ ಸೇರಿಸ್ಕೊಂಡು ಮಾಡೋದು ಸಾಧ್ಯ ಆದ್ರೆ 11 ವಾರ್ಡಿಗೆ ಯಾಕೆ ಪಟ್ಟಣ ಪಂಚಾಯತ್ ಮಾಡಬಾರ್ದು? ಉದಾಹರಣೆಗಳಿಲ್ವಾ? ಕಡಬ 11 ವಾರ್ಡ್ಗಳಲ್ಲಿ ಪಟ್ಟಣ ಪಂಚಾಯತ್ ಆಗಿದೆ, ಶೃಂಗೇರಿ 11 ವಾರ್ಡ್ಗಳಲ್ಲಿ ಪಟ್ಟಣ ಪಂಚಾಯತ್ ಆಗಿದೆ, ಬೈಂದೂರು ಯಾಕೆ ಆಗ್ಬಾರ್ದು? ಅಧಿಕಾರಿಗಳಿಗೆ ಇದು ಜನಪ್ರತಿನಿಧಿಗಳು ನೇರವಾಗಿ ಪ್ರಶ್ನೆ ಕೇಳಬೇಕು. ಶಾಸಕರು, ಸಂಸದರು, ಎಲ್ಲ ಜನಪ್ರತಿನಿಧಿಗಳು, ಸಚಿವರಿದ್ದಾರೆ, ನೇರವಾಗಿ ಪ್ರಶ್ನೆ ಕೇಳಬೇಕು. 11 ವಾರ್ಡ್ ಬೇರೆ ಕಡೆ ಇರುವಾಗ ಇಲ್ಲಿ ಯಾಕೆ ಆಗ್ಬಾರ್ದು? ನಮ್ಮ ಹಳ್ಳಿಯ ಜನರಿಗೆ ಯಾಕೆ ತೊಂದರೆ ಕೊಡ್ತೀರಿ? ಒಂದು ಮನೆ ಕಟ್ಟಬೇಕಿದ್ರೆ ಅವನಿಗೆ ರಸ್ತೆ ಇಲ್ಲದಿದ್ರೆ ಮನೆ ಕಟ್ಟುವಂಗಿಲ್ಲ, ಕನ್ವರ್ಷನ್ ಕೊಡುವುದಿಲ್ಲ, ಪ್ರಾಧಿಕಾರಕ್ಕೆ ಹೋದ್ರೆ ಅಲ್ಲೇನೋ ಮಾತು ತಿಂಗಳಗಟ್ಟಲೆ ಇಟ್ಕೊಳ್ತಾರೆ. ಅಧಿಕಾರಿಗಳದ್ದೇ ಆಡಳಿತ ಆಗ್ಬಿಟ್ಟಿದೆ. ಮೊದಲು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅದನ್ನು ಪ್ರಶ್ನೆ ಮಾಡ್ಬೋದಿತ್ತು, ಈಗ ಅದು ಕೂಡ ಇಲ್ಲ. ಅದೆಲ್ಲವೂ ಇಲ್ಲದೆ ಅಧಿಕಾರಿಗಳದೇ ಆಡಳಿತ. ಅವ್ರು ಏನ್ ಹೇಳಿದ್ರು, ನಮ್ಮ ನಿಯಮ ಹೀಗಿದೆ ಅಷ್ಟೇ. ಅವ್ರು ಹೇಳೋದು ಪುಸ್ತಕದಲ್ಲಿ ಏನಿದೆ ಬದನೆಕಾಯಿ ಅದನ್ನು ಮಾತ್ರ ಹೇಳುವಂತದ್ದು. ಆದ್ರಿಂದ ನಮ್ಗೆ ಅದು ಬೇಡ. ನಮಗೆ ಈಗ 1997ರಲ್ಲಿ ಪುರಸಭೆ ಇದ್ದದ್ದನ್ನ 2 ಪಂಚಾಯತ್ ಗ್ರಾಮ ಪಂಚಾಯತ್ ಹೇಗ್ ಮಾಡಿದ್ರು, ಈಗ ಪಟ್ಟಣ ಪಂಚಾಯತ್ ಆಗಿ ಇರುವಂತದ್ದನ್ನು 3 ಗ್ರಾಮ ಪಂಚಾಯತ್ ಪುನಃ ಯಥಾವತ್ತಾಗಿ ಮಾಡಿ. ನಮ್ಗೆ ಪಟ್ಟಣ ಪಂಚಾಯತ್ ಬೇಡವೇ ಬೇಡ, ಆ ಪಟ್ಟಣವೂ ಬೇಡ, ನಗರವೂ ಬೇಡ, ನಾವು ಹೀಗೆ ಇರ್ತೇವೆ. ತಾಲೂಕು ಕೇಂದ್ರ ಆದ್ರೆ ಪಟ್ಟಣ ಪಂಚಾಯತ್ ಮಾಡ್ಬೇಕಂತ ಹೇಳ್ತಾರೆ. ಬ್ರಹ್ಮಾವರ ತಾಲೂಕು ಕೇಂದ್ರ ಆಗಿದೆ, ತಾಲೂಕಾಗಿದೆ, ಅಲ್ಲಿ ಬ್ರಹ್ಮಾವರ ಗ್ರಾಮ ಪಂಚಾಯತ್ ಇದೆ, ವಾರಂಬಳ್ಳಿ ಗ್ರಾಮ ಪಂಚಾಯತಿ ಇದೆ, ಅಲ್ಲೇ ಏನೋ ಪಟ್ಟಣ ಪಂಚಾಯತ್ ಮಾಡಲಿಲ್ಲ, ಪುರಸಭೆ ಮಾಡಲಿಲ್ಲ. ಹೆಬ್ರಿ ತಾಲೂಕು ಘೋಷಣೆ ಆಗಿದೆ, ತಾಲೂಕು ಕೇಂದ್ರ ಆಗಿದೆ, ಅಲ್ಲಿ ಕೂಡ ಹೆಬ್ರಿಯಲ್ಲಿ ಗ್ರಾಮ ಪಂಚಾಯತ್ ಇದೆ, ಪಟ್ಟಣ ಪಂಚಾಯತ್ ಮಾಡಲಿಲ್ಲ, ಪುರಸಭೆನೂ ಮಾಡಲಿಲ್ಲ. ಬೈಂದೂರಿನಲ್ಲಿ ಯಾಕೆ ಆಗ್ಬಾರ್ದು? ಇದು ಅಧಿಕಾರಿಗಳ ಆಟ ಇದೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಮ್ಗೆ ಪಟ್ಟಣ ಪಂಚಾಯತ್ ಬೇಡ, 3 ಗ್ರಾಮ ಪಂಚಾಯತ್ಗಳನ್ನು ವಿಂಗಡಣೆ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಿ. ಜನರಿಗೆ ತುಂಬಾ ಸಮಸ್ಯೆ. ಮೊದಲು ಅವ್ರು ಹೇಳ್ದಂಗೆ ತೆರಿಗೆಯನ್ನ ಮನೆಯಿಂದ ವಸೂಲು ಮಾಡ್ತಿದ್ರು, ಈಗ ಇಲ್ಲಿ ಬಂದು ಬ್ಯಾಂಕಿಗೆ ಕಟ್ಟಿ ಚಲನ್ ಮಾಡಿ ಅದನ್ನೆಲ್ಲ ಇದು ಮಾಡಿ ಅವ್ರು ಒಂದ್ ದಿವಸ ಈಗೆಲ್ಲ ಇಷ್ಟು ಉದ್ಯೋಗ ಬಿಟ್ಟು ಬಂದಿದ್ದಾರೆ. ಇಲ್ಲಿ ಯಾರು 1% ಸರ್ಕಾರಿ ನೌಕರರಿಲ್ಲ, ಕೃಷಿ ಕಾರ್ಮಿಕರೇ ಇರುವುದು, ಕೂಲಿ ಕಾರ್ಮಿಕರೇ ಇರುವುದು. ನಿಜವಾಗಿ ಪಟ್ಟಣ ಪಂಚಾಯತ್ ಮಾಡಿದ್ದು ದೊಡ್ಡ ಅಪರಾಧ, ಅವೈಜ್ಞಾನಿಕವಾಗಿ. ಯಾಕಂದ್ರೆ ಒಂದು ಪಟ್ಟಣ ಪಂಚಾಯತ್ ಅವರು ನಗರ ಪ್ರದೇಶನ ಘೋಷಣೆ ಮಾಡಬೇಕಿದ್ರೆ 50%ಗಿಂತ ಹೆಚ್ಚು ಕಮರ್ಷಿಯಲ್ ಉದ್ಯೋಗ ಇರಬೇಕು. ಸರ್ಕಾರಿ ನೌಕರ ಇರ್ಬೋದು, ವಾಣಿಜ್ಯ ಉದ್ಯೋಗ ಇರ್ಬೋದು, ಯಾವ್ದಾದ್ರು ಇರಬೇಕು. ಆದ್ರೆ ಇಲ್ಲಿ ಕೃಷಿ ಕಾರ್ಮಿಕರೇ ಜಾಸ್ತಿ ಇರೋದು, ಕೂಲಿ ಕಾರ್ಮಿಕರೇ ಜಾಸ್ತಿ ಇರೋದು, ಇಂಥ ಪ್ರದೇಶದಲ್ಲಿ ಪಟ್ಟಣ ಪಂಚಾಯತ್ ಘೋಷಣೆ ಮಾಡೋದು ದೊಡ್ಡ ಅಪರಾಧ. ಅಧಿಕಾರಿಗಳು ತಿಳ್ಕೊಳ್ಬೇಕು, ಒಂದು ಸರಿ ಸರ್ವೆ ಮಾಡಿ ಬರ್ಬೇಕು ಅವರು.
ಸ್ವೀಕರಿಸದೇ ಇದ್ದಲ್ಲಿ ತಾವು ಒಳಗಡೆ ನುಗ್ಗಬೇಕಾದಂತ ಅನಿವಾರ್ಯತೆ ಇರ್ತದೆ. ಇದು ಮಾತ್ರ ಇದನ್ನು ತಾವು ಗಮನಕ್ಕೆ ಇಟ್ಕೊಳ್ಬೇಕು. ನಾವು ರೈತರು ಮನಸ್ಸು ಮಾಡಿದ್ರೆ ನೀವು ಏನೇ ಬೇಕಿದ್ರೆ ನಮ್ಮ ಮೇಲೆ ಗೋಲಿಬಾರ್ ಮಾಡಿದ್ರು ಸರಿ, ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಹೋರಾಟವನ್ನ ಮಾಡ್ತೇವೆ. ಇದು ನಮ್ಮ ಸಂದೇಶ. ಇನ್ನೊಂದು ವಿಚಾರ, ನಾವು ಕಂಬಳ ಮಾಡ್ತೇವೆ, ಓಕೆ, ನಮ್ ಖುಷಿ, ಒಳ್ಳೆಯವರಿದ್ದಾರೆ, ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ, ನೀವು ಕೂಡ ಇದರಲ್ಲಿ ಕೈ ಜೋಡಿಸಿ, ನೀವು ಅಧಿವೇಶನದಲ್ಲಿ ಈ ವಿಚಾರಗಳನ್ನ ಎತ್ತಿ, ದಯಮಾಡಿ ಬೇರೆ ಬೇರೆ ವಿಚಾರಗಳನ್ನ ತಾವು ಎತ್ತಾ ಇದ್ದೀರಿ. ಬೈಂದೂರು ಪಟ್ಟಣ ಪಂಚಾಯತ್ ಅನ್ನ ತೊಲಗಿಸಿ ಗ್ರಾಮ ಪಂಚಾಯತ್ ಅನ್ನ ಮಾಡೋದಕ್ಕೆ ತಾವು ಒಂದು ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ತಾರೀಕಿನಿಂದ ಏನು ಕೊಟ್ಟಿದ್ರು ನಮಗೆ? ಯಾವುದೂ ಇಲ್ಲ ಇಲ್ಲಿಯವರೆಗೆ. ಯಾಕಂತ ಹೇಳಿದ್ರೆ ನಾವೇನೋ ಸಿಗ್ನೇಚರ್ ಮಾಡಲಿಲ್ಲ, ಮೆಂಬರ್ಸ್ ಎಲ್ಲ ಸಿಗ್ನೇಚರ್ ಮಾಡಿದ್ದಾರೆ, ನಾವು ಪಟ್ಟಣ ಪಂಚಾಯತ್ ಮಾಡೋಕೆ ಎಲ್ಲ ಕಳಿಸಿದ್ದೇವೆ ಅಂತಿದ್ರು. ನಮಗೆ ಯಾವುದು ಗೊತ್ತಿಲ್ಲದೆ ಇವರ ನಮ್ಮನ್ನು ಕೇಳದೆ ಪಟ್ಟಣ ಪಂಚಾಯತ್ಗೆ ತಾನೇ ಸಿಗ್ನೇಚರ್ ಒತ್ತಿ ಕೊಟ್ಟಿದ್ರು. ಈಗ ಯಾಕಂದ್ರೆ ನಮಗೆ ಪಟ್ಟಣ ಪಂಚಾಯತ್ ಅಗತ್ಯ ಇಲ್ಲ, ಏನು ಯಾವ ಸವಲತ್ತು ಉಂಟು ನಮ್ಗೆ ಇಲ್ಲಿ ಅವರಿಗೆ? ಒಂದು ಮನೆ ಇಲ್ಲ, ಒಂದು ರಸ್ತೆ ಇಲ್ಲ, ಬಡವರಿಗೆ ಏನು ಯಾವ ಸವಲತ್ತು ಇಲ್ಲ ಇಲ್ಲಿ ಅವರಿಗೆ. ಆದ್ರಿಂದ ಜನ ಹೇಳೋದೇನು, ನಮ್ಮಲ್ಲಿ ಒಬ್ಳಿದ್ದಾಳೆ, ಅವಳು ಎಂತ ಬೀಳ್ಸೋದು ನಾವು, ಅವಳು ಎಂತ ಕೊಡ್ತಾಳಂತ್ರ, ಯಾವ ಸವಲತ್ತು ಇಲ್ಲಿಯವರೆಗೆ ನಮಗೆ ಬರಲಿಲ್ಲ. ಅದಕ್ಕೆ ಈಗ ಪಟ್ಟಣ ಪಂಚಾಯತ್ ತೊಳಗಿಸದೆ ನಾವು ಗ್ರಾಮ ಪಂಚಾಯತ್ಗೆ ಅವಕಾಶ ಮಾಡಿ ಕೊಡ್ತೇವೆ. ನಮ್ಗೆ ಅವಕಾಶ ಮಾಡಿ ಕೊಡ್ಬೇಕು ಅವರು. ಈ ಪಟ್ಟಣ ಪಂಚಾಯತ್ ತೆಗಿಬೇಕು, ಇದು ಈ ಪಟ್ಟಣ ಪಂಚಾಯತ್ ಇರಬಾರ್ದು. ಯಾಕಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಂದ ಜಿಲ್ಲಾಧಿಕಾರಿಯವರು ಬಂದು ಸಮೀಕ್ಷೆ ಮಾಡ್ಬೇಕು. ಸಮೀಕ್ಷೆ ಮಾಡಿ ಏನೆಲ್ಲ ನಮ್ಮಲ್ಲಿ ಯಾವ್ದೆಲ್ಲ ಕಟ್ಟಡಗಳಿದೆ, ಯಾವ್ದೆಲ್ಲ ಕಂಪ್ನಿಗಳಿದೆ, ಯಾವ್ದೆಲ್ಲ ಫ್ಯಾಕ್ಟ್ರಿಗಳಿದೆ ಅಂದೇಳಿ ಸಮೀಕ್ಷೆ ಮಾಡಿ ಒಂದ್ಸಲ. ಬೈಕ್ ಹೋಗೋ ರೋಡೇ ಇಲ್ಲ, ಬೈಕ್ ಹೋಗೋ ರೋಡ್ ಇಲ್ಲ. ಆದ್ರಿಂದ ನಮಗೆ ಈ ಪಟ್ಟಣ ಪಂಚಾಯತ್ ಹೋಗಿ ಗ್ರಾಮ ಪಂಚಾಯತ್ ಬರ್ಬೇಕು ಅಂದೇಳಿ ಎಲ್ಲರದ್ದು ಅಭಿಪ್ರಾಯ ಒಂದೇ ಅಂತದೆ. ಅವಕಾಶಕ್ಕಾಗಿ ಇಷ್ಟನ್ನು ಹೇಳುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ.